ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು 11 ಅನ್ನೋ ಒಂದು ತಮಿಳು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ.
ಓ, 11, ಹೌದು. ಇದು ಅಮೆಜಾನ್ ಪ್ರೈಮ್ನಲ್ಲಿ ಲಭ್ಯವಿದೆ ಅಲ್ವಾ? ಹಿಂದಿ ಡಬ್ ಕೂಡ ಇದೆ ಅಂತ ಕೇಳ್ದೆ.
ಹೌದು ಹೌದು, ಪ್ರೈಮ್ನಲ್ಲಿದೆ. ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯವಾಗಿ ಚಹಾ ಜೊತೆ ಟ್ವಿಸ್ಟ್ ಮಸಾಲಾ 11 ಸಿನಿಮಾ ವಿಮರ್ಶೆ ಅನ್ನೋ ಒಂದು ಲೇಖನಾನೇ ಆಧಾರ.
ಆ ಲೇಖನ ನಾನ್ ನೋಡಿದೀನಿ. ಅದ್ರಲ್ಲಿ ಹೇಳೋ ಪ್ರಕಾರ ಹೇಗ್ ಹೇಳೋದು, ಮಳೆ ಬರೋ ಸಂಜೆ ಬಿಸಿ ಚಾ ಕುಡಿತಾ ನೋಡಕ್ಕೆ ಏಕ್ದಮ್ ಸರಿ ಹೋಗೋ ಸಿನಿಮಾ ಅಂತ ಇದು.
ಹೌದಲ್ಲ? ಮತ್ತೆ ಅತಿಯಾದ ಟ್ವಿಸ್ಟ್ಗಳಿದಾವಂತೆ, ಪ್ರೇಕ್ಷಕರನ್ನ ಪೂರ್ತಿ ದಿಗ್ಭ್ರಮೆಗೊಳಿಸ್ತೆ ಅಂತ ವಿಮರ್ಶಕರು ಬರೆದಿದ್ದಾರೆ.
ನಿಜ ನಿಜ. ಅದ್ರಲ್ಲಿ ಇನ್ನೊಂದು ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು. ಅಂದ್ರೆ 65 ಜನ.
ಓ, ಆ ಅವಳಿ ಜವಳಿ ವಿಷಯನಾ?
ಅದೇ, 65 ನೈಜ ಐಡೆಂಟಿಕಲ್ ಟ್ವಿನ್ಸ್, ಅಂದ್ರೆ ಒಂದೇ ತರ ಕಾಣೋ ಜೋಡಿಗಳನ್ನ ಬಳಸಿದಾರಂತೆ. ಇದೊಂದು ದಾಖಲೆನೇ ಇರ್ಬೋದು ಬಹುಶಃ.
ಅಬ್ಬಾ, 65 ಜೋಡಿಗಳ! ಅದು ನಿಜಕ್ಕೂ ದೊಡ್ಡ ವಿಷಯ. ಯಾಕಷ್ಟು ಜನರನ್ನ ಬಳಸ್ತರು ಅನ್ನೋದೇ ಕುತೂಹಲ ಅಲ್ವಾ?
ಖಂಡಿತ. ಆಮೇಲೆ ಕಥೆ ಶುರುವಾಗೋದೇ ಬಹಳ ಶಾಕಿಂಗ್ ಆಗಿದೆ ಅಂತ ಲೇಖನದಲ್ಲಿತ್ತು.
ಹೌದಾ? ಏನದು?
ಒಬ್ಬ ವ್ಯಕ್ತಿನ ತುಂಬಾನೇ ಕ್ರೂರವಾಗಿ ಜೀವಂತ ಸುಟ್ಟು ಹಾಕೋ ದೃಶ್ಯದಿಂದ ಶುರುವಾಗುತ್ತಂತೆ ಸಿನಿಮಾ.
ಅಯ್ಯೋ!
ಹೌದು, ಇದೊಬ್ಬ ಸೀರಿಯಲ್ ಕಿಲ್ಲರ್ ಕೆಲ್ಸ. ಈತ ನಗರದ ಮಧ್ಯೆ, ಅಂದ್ರೆ ಪಬ್ಲಿಕ್ ಪ್ಲೇಸ್ನಲ್ಲೇ ಬಟ್ಟೆ ಇಲ್ದೆ ಕಾಣಿಸ್ಕೊಂಡು
ಏನು?
ಯಾವುದೇ ಸಾಕ್ಷಿ ಅಥವಾ ವೆಪನ್ ಸುಳಿವೂ ಇಲ್ದೇನೆ ಈ ರೀತಿ ಈಗಾಗ್ಲೇ 9 ಜನರನ್ನು ಸುಟ್ಹಾಕಿದಾನಂತೆ.
9 ಜನರ? ಯಾವುದೇ ಕುರುಹು ಇಲ್ದೇನಾ? ಇದು ಹೇಗೆ ಸಾಧ್ಯ? ಲೇಖನದಲ್ಲೂ ಇದೇ ಪ್ರಶ್ನೆ ಇತ್ತು ಅನ್ಸುತ್ತೆ. ಅಂದ್ರೆ ಪರಿಪೂರ್ಣ ಅಪರಾಧ ಅನ್ನೋದು ನಿಜವಾಗ್ಲೂ ಇದೆಯಾ ಅಂತ.
ಹೌದು, ಅದೇ ಮುಖ್ಯ ಪ್ರಶ್ನೆ. ಈ ಕೇಸ್ನ ಸಾಲ್ವ್ ಮಾಡೋಕೆ ಒಬ್ಬ ಸ್ಮಾರ್ಟ್ ಪೊಲೀಸ್ ಇನ್ಸ್ಪೆಕ್ಟರ್ ಬರ್ತಾರೆ.
ಓಕೆ.
ಲೇಖನ ಹೇಳೋ ಹಾಗೆ ಈ ಆಫೀಸರ್ಗೆ ಕ್ರಿಮಿನಲ್ಸ್ನ ಹಿಡ್ದು ಶಿಕ್ಷೆ ಕೊಡಿಸೋದ್ರಲ್ಲಿ ಒಂಥರ, ಏನಂತಾರಲ್ಲ, ಒಂದು ಕಿಕ್ ಸಿಗುತ್ತಂತೆ. ಸೊ ಕೇಸ್ ಬಗೆಹರಿಯುತ್ತೆ ಅನ್ನೋ ನಂಬಿಕೆ ಬರುತ್ತೆ.
ಬಟ್ ಕತೆ ಅಷ್ಟು ಸುಲಭ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಲೇಖನದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬಗ್ಗೆ ಹೇಳಿದ್ರು.
ಹೌದು ಹೌದು, ಅದೇ ಇನ್ಸ್ಪೆಕ್ಟರ್ ಒಂದು ರಾತ್ರಿ ಸ್ಮಶಾನದಲ್ಲಿ ಒಂದು ಶವದ ಹತ್ರ ನಿಂತಿರೋದು ಕಾಣಿಸ್ತಂತೆ.
ಏನು? ಅವರೇನಾ? ಇದು ಕೇಸನ್ನ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತಲ್ಲ?
ಖಂಡಿತ. ಇದು ಪ್ರೇಕ್ಷಕರ ನಿರೀಕ್ಷೆಗಳನ್ನ ಪೂರ್ತಿ ತಲೆಕೆಳಗ್ ಮಾಡುತ್ತೆ. ವಿಮರ್ಶಕರು ಈ ಸಿನಿಮಾನ ರಾಕ್ಷಸನ್ ಜೊತೆ ಹೋಲಿಸ್ತಾರೆ.
ಓ, ರಾಕ್ಷಸನ್! ಅದು ಕೂಡ ಭಯಂಕರ ಸೈಕಲಾಜಿಕಲ್ ಥ್ರಿಲ್ಲರ್ ಆಗಿತ್ತು.
ಹೌದು, ರಾಕ್ಷಸನ್ ತರಾನೇ ಇಲ್ಲೂ ಕಥೆಯನ್ನ ಸುಮ್ನೆ ಸುತ್ತಿ ಬಳಸಿ ಟ್ವಿಸ್ಟ್ ಕೊಡೋದು ಅಷ್ಟೇ ಅಲ್ಲ, ಕೊಲೆಗಾರನ ಮನಸ್ಥಿತಿ ಬಗ್ಗೆನೂ ಏನೋ ಹೇಳೋ ಪ್ರಯತ್ನ ಇದೆ ಅಂತ ಲೇಖನದಲ್ಲಿತ್ತು.
ಅಂದ್ರೆ ಬರೀ ಭಯ ಅಷ್ಟೇ ಅಲ್ಲ, ಸ್ವಲ್ಪ ಇಮೋಷನಲ್ ಆಂಗಲ್ ಕೂಡ ಇದೆಯಾ?
ಇರ್ಬೋದು. ಲೇಖನದಲ್ಲಿ ಇನ್ನೊಂದು ಪಾಯಿಂಟ್ ಹೇಳಿದ್ರು, ಸಿನಿಮಾದ ಅತಿ ಮುಖ್ಯವಾದ ಕ್ಲೂ ಪ್ರೇಕ್ಷಕರ ಕಣ್ಮುಂದೆನೇ ಇರುತ್ತಂತೆ, ಆದ್ರೆ ಅದನ್ನ ಗುರುತಿಸೋದು ಕಷ್ಟ ಅಂತ.
ಓಹೋ, ಇದು ಡೈರೆಕ್ಟರ್ನ ಜಾಣ್ಮೆನಾ ಅಥವಾ ನಮ್ಮನ್ನ ದಾರಿ ತಪ್ಸೋ ತಂತ್ರನಾ?
ಬಹುಶಃ ಎರಡೂ ಇರ್ಬೋದು. ಆಕ್ಚುಲಿ ರಾಕ್ಷಸನ್ ಥರ ಇಲ್ಲೂ ಭಯದ ಜೊತೆ ಒಂದು ಎಮೋಷನಲ್ ಸಂಘರ್ಷ ಇದೆ ಅಂತ ಹೇಳಿದ್ರು. ಅಂದ್ರೆ ಕೊಲೆಗಾರನನ್ನ ದ್ವೇಷಿಸ್ಬೇಕಾ ಅಥವಾ ಅವನ ಸ್ಥಿತಿ ನೋಡಿ ಅನುಕಂಪ ಪಡ್ಬೇಕಾ ಅನ್ನೋ ಗೊಂದಲ.
ಹೌದೌದು, ಆ ಥರದ ಗೊಂದಲ ಮೂಡಿಸ್ತೆ ಅಂತ ಬರ್ದಿದ್ರು.
ಅದೇ, ಆ ಒಂದು ಬ್ಯಾಲೆನ್ಸ್ ಇದೆಯಾ ಇಲ್ವಾ ಅನ್ನೋದನ್ನ ಸಿನಿಮಾ ನೋಡೇ ತಿಳಿಬೇಕು.
ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಆ 65 ಅವಳಿ ಜವಳಿಗಳ ಸೀಕ್ರೆಟ್, ಅದು ಮಾತ್ರ ತಲೆ ಕೆಡಿಸ್ತಾ ಇದೆ. ಯಾಕೆ ಬಳಸ್ರು ಅವರನ್ನ? ಅದರ ಉತ್ತರ ಏನು? ಮಾನಸಿಕವಾಗಿ ಶಾಕ್ ಕೊಡುತ್ತೆ ಅಂತ ಲೇಖನ ಒತ್ತಿ ಹೇಳುತ್ತೆ.
ಹೌದು, ಬಹುಶಃ ಅದು ಗುರುತು, ವಂಚನೆ, ರಿಯಾಲಿಟಿ ಈ ತರದ ವಿಷಯಗಳಿಗೆ ಸಂಬಂಧಪಟ್ಟಿರ್ಬೋದೇನೋ.
ಇರ್ಬೋದು. ಇದು ಹೊಸ ನಿರ್ದೇಶಕರ ಮೊದಲ ಸಿನಿಮಾ ಅಂತೆ ಅಲ್ವಾ?
ಹೌದು, ಅದು ಗಮನಿಸಬೇಕಾದ ಅಂಶ. ಮೊದಲ ಸಿನಿಮಾದಲ್ಲೇ ಸಸ್ಪೆನ್ಸ್ ಜಾನರ್ಗೆ ಒಂದು ಹೊಸ ಟಚ್ ಕೊಟ್ಟಿದ್ದಾರೆ ಅಂತ ಲೇಖನದಲ್ಲಿ ಹೊಗಳಿದ್ದಾರೆ.
ಒಟ್ಟಿನಲ್ಲಿ ಅಮೆಜಾನ್ ಪ್ರೈಮ್ನಲ್ಲಿರೋ ಈ 11 ಯಾವುದೇ ಅಡಲ್ಟ್ ಸೀನ್ಗಳಿಲ್ಲದೆ ಬಹುಶಃ ದೊಡ್ಡ ಮಕ್ಕಳ ಜೊತೆ ಕೂತು ನೋಡಬಹುದಾದ ಸಿನಿಮಾ. ಆದರೆ ತಲೆಗೆ ಮಾತ್ರ ಖಂಡಿತ ಕೆಲಸ ಕೊಡುತ್ತೆ ಅಂತ ಅನ್ಸುತ್ತೆ.
ಖಂಡಿತ. ಈ ಚರ್ಚೆ ಮುಗ್ಸೋ ಮೊದ್ಲು ಆ ಲೇಖನದಲ್ಲಿದ್ದ ಇನ್ನೊಂದು ವಿಷಯ, ಕೊಲೆಗಾರ ತನ್ನ ಬಾಲ್ಯದ ಫೋಟೋ ಒಂದನ್ನ ಕ್ರೈಮ್ ಸೀನಲ್ಲಿ ಬಿಟ್ಟೋಗ್ತಾನೆ ಅಂತ ಉಲ್ಲೇಖ ಇತ್ತು.
ಓಹ್, ಹೌದಾ?
ಹೌದು. ಸಾಮಾನ್ಯವಾಗಿ ತನಿಖೆಯಲ್ಲಿ ಇದನ್ನೆಲ್ಲ ಅಷ್ಟು ಗಮನಿಸದೇ ಇಲ್ಬೋದು. ಬಟ್ ಈ ಬಾಲ್ಯದ ಫೋಟೋ ಇದು ಆ ಹಿಂಸೆಯ ಮೂಲದ ಬಗ್ಗೆ ಏನಾದ್ರೂ ಹೇಳ್ತಾ ಇದೆಯಾ ಅಥವಾ ಕಳೆದು ಹೋದ ಮುಗ್ಧತೆಯ ಬಗ್ಗೆ ಏನಾದ್ರೂ ಸಿಂಬಾಲಿಸಮ್ ಇದೆಯಾ? ಏನಂತೀರಾ?
ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ ಇದು. ಆ ಫೋಟೋ ಹಿಂದೆ ದೊಡ್ಡ ಕತೆನೇ ಇರ್ಬೋದು. ಸರಿ, ಇವತ್ತಿನ ಚರ್ಚೆ ಇಲ್ಲಿಗೆ ಮುಗಿಸೋಣ. ಕೇಳುಗರಿಗೆ ಧನ್ಯವಾದಗಳು. Take care, bye bye.
ಎಲ್ಲರಿಗೂ ಧನ್ಯವಾದಗಳು. Take care, bye bye.